ಭಗವಂತನನ್ನ ನಂಬಿದ್ರೆ ಖಂಡಿತ ಕೈ ಬಿಡೋದಿಲ್ಲ. ಅದು ನಿಷ್ಠೆ ಪ್ರಾಮಾಣಿಕತೆಯಿಂದ ಬೇಡ್ಕೋಬೇಕಷ್ಟೇ. ವಯಸ್ಸಾದಂಥ ಕಾಲದಲ್ಲಿ ಈ ಅಮ್ಮ ರೋಡಲ್ಲಿ ಅಲಿತಾ ಇದ್ರು, ಬಹಳ ಬೇಜಾರಾಗುತ್ತೆ. ಮುನಿ ಲಕ್ಷ್ಮಮ್ಮ ಅವರು ಒಂದು 2 ದಿನಗಳ ಹಿಂದೆ ಬಂದಿದ್ರು. ಮಗಳು ಕಳೆದೋಗಿ 10 ದಿನ ಆಗಿದೆ, ಎಲ್ಲೋಗಿದ್ದಾರೆ ಏನು ಅಂತ ಗೊತ್ತಿಲ್ಲ. ಒಂದು ಸಣ್ಣ ಪಾಪು ಕೂಡ ಇದೆ ಅವ್ರಿಗೆ. ಆಯ್ತು ಆಯ್ತು, ಚಿಂತೆ ಮಾಡಬೇಡಿ. ಹುಡುಕ್ ಕೊಡ್ತೀನಿ ಬನ್ನಿ, ಏನೋ ಒಂದು ಮಾಡೋಣ. ಸರಿ.
ನಾನು ಶುಗರ್ ಪೇಷಂಟು, ನನಗೂ ಕಾಯಿಲೆ ಎಷ್ಟು ದಿನ ಅಂತ ನಾನು ಎದೆ ಮೇಲೆ ಹಾಕೊಂಡು ಸಾಕ್ಲಿ ಸ್ವಾಮಿ. ಗಂಡ ನೋಡಿದ್ರೆ ಸರಿ ಇಲ್ಲ, ಮನೆ ನೋಡಿದ್ರೆ ಹಳೆ ಮನೆ, ಇವತ್ತ ನಾಳೆ ಕಬ್ಬಿಳಂಗದೆ, ಗಂಡು ಮಕ್ಳು ಸಪೋರ್ಟ್ ಇಲ್ಲ, ಬಂಧು ಬಳಗ ಸಪೋರ್ಟ್ ಇಲ್ಲ.
ಕೇವಲ 24 ಗಂಟೆಯಲ್ಲಿ ಆ ಭಗವಂತ ಶನೇಶ್ವರ ಸ್ವಾಮಿಯವರ ಹತ್ರ ಹರಕೆ ಹೊತ್ತಿದ್ರಂತೆ. ಏನಂತ ಹರಕೆ ಹೊತ್ತಿದ್ರಮ್ಮ?
ಇಲ್ಲ, ಎಲ್ಲಿ ನಿಂತ್ಕೊಂಡ್ರು ಇಲ್ಲ, ಅಳ ಅಳ ಅಳ, ಏನಾಗೋಯ್ತೋ, ಯಾಕೆ ಕುಂಟ್ರು, ಯಾರ ಕೈಲಿ ಸಿಕ್ಕಾಕೊಂಡ್ಬಿಟ್ಲು, ಯಾರು ಕುಯ್ದ್ಬಿಟ್ರು, ಎಲ್ಲಿ ಎಸ್ತರು, 2 ತಿಂಗಳು 3 ತಿಂಗಳು ಮಗ ಬಿಡದೆ ಇರೋ ಕಾಲ ಆಗೋಗ್ಬಿಟ್ಟದಲ್ಲ, ನನ್ನ ಮಗಳನ್ನ ಯಾವ ಗತಿ ಕಾಣಿಸ್ಬಿಟ್ರು ಸ್ವಾಮಿ. ಯಾವ ಗಳಿಗೆಲ್ಲಿ ಕೊಟ್ಟನ ಫೋಟ ಇಲ್ಲಿ ಕೊಟ್ಬಿಟ್ಟು ಹೋದೆ ಆಚೆಗೆ, ಆಗ್ಲೇ ಬಸ್ ಹತ್ತದೆ ಅಷ್ಟೇ. ಎಲ್ಲೂ ತಿರ್ಗಾಕ್ ಹೋಗ್ಬೇಡ, ಯಾವ ಸ್ಟೇಷನ್ಗೆ ಹೋಗ್ಬೇಡ, ಪೊಲೀಸ್ನವರು ಅಷ್ಟೇನೆ, ಕೊಡು ಅಷ್ಟು ಕೊಡು ಇಷ್ಟು ಕೊಡು ಅಂತಾರೆ. ಒಂದು ಮಾಟ ಮಂತ್ರಕ್ಕೂ ಹೋಗ್ಬೇಡ, ಸದ್ದಿಲ್ದಂಗ್ ನೋಡು, ಬಾನ್ಸ್ವಾಡಿ ರೋಡಾಗೈತೆ. ಭಗವಂತನೇ ನಿಮ್ಮನ್ನ ಭೂಮಿ ಮೇಲೆ ತಂದ್ಬಿಟ್ಟವ್ರು ಸ್ವಾಮಿ. ಈ ತರ ಕೆಲಸ, ಈ ತರ ಸೇವೆ ಯಾರು ಮಾಡಲ್ಲ ಪ್ರಪಂಚದ ಮೇಲೆ. ನಾನು ನೋಡ್ಬಿಟ್ಟೆ ಹುಟ್ಟು ಬೆಳೆದಾಗಿಂದ. ನೀವು ದುಡ್ಡಿಗೆ ಆಸೆ ಪಡ್ತಾ ಇಲ್ಲ, ಆದ್ರೆ ನೀವೇನ್ ಗೊತ್ತಾ, ಮನುಷ್ಯನ ಕಷ್ಟ ಸುಖ ಬಾಧೆಗಳು ನೋಡ್ಬೇಕು. ನಮ್ಮಂತೆ ಅವರು, ಅವರಂತೆ ನಾವು ಅಂತೇಳಿ ನೀವೆಲ್ಲ ಹೊಟ್ಟೆಗೆ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ನಿಮ್ಗಿನ್ನ 1000 ವರ್ಷ ಸ್ವಾಮಿ, ಇನ್ನ ನಿಮ್ ಕುಟುಂಬನೆಲ್ಲ ಚೆನ್ನಾಗಿ ಕಾಪಾಡ್ಕೊಂಡು.
ಧರ್ಮ ಶನೇಶ್ವರ ಸ್ವಾಮಿಯವರು ಇವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಈಗ ಆಶೀರ್ವಾದ ಮಾಡಿ ಅವ್ರಿಗೆ ಸಿಗಂಗ್ ಮಾಡಿದ್ದಾರೆ. ಅವ್ರ ಆರೋಗ್ಯದಲ್ಲಿ ಚೇತರಿಕೆ ಆಗ್ಲಿ, ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಒಳ್ಳೇದಾಗ್ಲಿ. ಸೊ ಹಾಗೆ ಸಾಕಷ್ಟು ಜನ ವಿಡಿಯೋನ ಶೇರ್ ಮಾಡಿದೀರಾ, ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ. ನೀವು ನಾವು ಮಾಡೋ ಪ್ರತಿಯೊಂದು ವಿಡಿಯೋಗೆ ನೀವು ಅಷ್ಟು ಪ್ರೀತಿ ತೋರಿಸೋದ್ರಿಂದನೇ ಈ ಅಮ್ಮ ಸಿಕ್ಕಿರೋದು.